ಕನ್ನಡ ಚಿತ್ರರಂಗದ ಮುದ್ದು ಮುಖದ ಚೆಲುವೆ ಮೇಘನಾ ರಾಜ್ ಬಿಡುವಿನ ಸಮಯದಲ್ಲಿ ಏನು ಮಾಡುತ್ತಾರೆ, ಅವರ ಭಾನುವಾರ ಹೇಗಿರುತ್ತದೆ ಎಂದು ಪ್ರಶ್ನೆ ಮಾಡುತ್ತಿರುವ ಅಭಿಮಾನಿಗಳಿಗೆ ಉತ್ತರ ಕೊಟ್ಟಿದ್ದಾರೆ ಮೇಘನಾ. ಹೌದು, ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಮೇಘನಾ ರಾಜ್ ಆರೋಗ್ಯದ ಮೇಲೆ ಹೆಚ್ಚಿಗೆ ಗಮನ ಕೊಟ್ಟರು. ಹೀಗಾಗಿ ರಾಯನ್ ದೊಡ್ಡವನಾಗುತ್ತಿದ್ದಂತೆ ಜಿಮ್ ವರ್ಕೌಟ್ ಮಾಡಲು ಶುರು ಮಾಡಿಬಿಟ್ಟರು. ಭಾನುವಾರ ಕೂಡ ಮೇಘನಾ ರಾಜ್ ವರ್ಕೌಟ್ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ರಾಯನ್ ಸ್ಕೂಲ್ ರಜಾ ಇದ್ದ ಕಾರಣ ತಾಯಿ ಜೊತೆ ವರ್ಕೌಟ್ ಮಾಡಲು ಶುರು ಮಾಡಿದ್ದಾನೆ. ಸಾಮಾನ್ಯವಾಗಿ ನಮ್ಮ ಭಾನುವಾರ ನಾವು ಮಾಡುವ ಕೆಲಸವಿದು. ರಾಯನ್ ಕೂಡ ನಾನು ವರ್ಕೌಟ್ ಮಾಡುವುದನ್ನು ನೋಡಲು ಬರುತ್ತಾನೆ. ಜಿಮ್ಗೆ ಬರುವುದಲ್ಲದೆ ನಾನು ಮಾಡುವ ವರ್ಕೌಟ್ಗಳನ್ನು ನೋಡಿಕೊಂಡು ನನ್ನಂತೆ ಮಾಡಲು ಶುರು ಮಾಡಿಬಿಟ್ಟಿದ್ದಾನೆ ಎಂದು ಮೇಘನಾ ಬರೆದುಕೊಂಡಿದ್ದಾರೆ. ರಾಯನ್ ತಾಯಿಯ ಥರನೇ ವರ್ಕೌಟ್ ಮಾಡುವುದನ್ನು ನೋಡಿ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಎಷ್ಟೇ ಆದರೂ ಸರ್ಜಾ ಕುಟುಂಬದ ರಕ್ತ ಅಲ್ವಾ, ಬಾಡಿ ಬಿಲ್ಡ್ ಮಾಡಲೇಬೇಕು ರಾಯನ್ ಅಂತಿದ್ದಾರೆ. ಧ್ರುವ ಸರ್ಜಾ, ಅರ್ಜುನ್ ಸರ್ಜಾ, ಚಿರು ಹಾಗೂ ಕುಟುಂಬದವರೆಲ್ಲ ಕೂಡ ಜಿಮ್ ಮಾಡಿ ಸಖತ್ತಾಗಿ ಬಾಡಿ ಮಾಡಿದ್ದಾರೆ. ಹಾಗಾಗಿ ರಾಯನ್ಗೆ ಅದೇ ರಕ್ತದಲ್ಲಿ ಬಂದಿದೆ ಎನ್ನುತ್ತಿದ್ದಾರೆ ಫ್ಯಾನ್ಸ್. ಇನ್ನು ಕೆಲವರು ಇಷ್ಟು ಚಿಕ್ಕ ಹುಡುಗನ ಕೈಯಲ್ಲಿ ಡಂಬಲ್ಸ್ ಕೊಡಬೇಡಿ, ಸ್ಕೂಲ್ಗೆ ಹೋಗ್ತಾನೆ ರಾಯನ್, ಚಿರು ರೂಪದಲ್ಲಿ ರಾಯನ್ ನಿಮ್ಮ ಜೊತೆಗಿದ್ದಾನೆ ಎಂದು ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.